ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತದೆ. ಅಮೆರಿಕದ visa ಪಡೆಯಲು ಐದುನೂರು ದಿನ ಬೇಕಿದೆ. ಅಮೆರಿಕಕ್ಕೆ ಪ್ರಯಾಣ ನೀಡಲು ಯೋಜಿಸುವ ಭಾರತೀಯರು visa ಪಡೆಯಲು ಸುದೀರ್ಘವಾಗಿ ಕಾಯುವ ಸ್ಥಿತಿ ಎದುರಾಗಿದೆ. ಕೋಲ್ಕತ್ತಾದಲ್ಲಿ ಆ ಒನ್ ಆ ಟು visa ವಿತರಣೆ ಪ್ರಕ್ರಿಯೆ ಐದುನೂರು ದಿನ ತೆಗೆದುಕೊಳ್ಳುತ್ತಿದೆ. ಚೆನ್ನೈನಲ್ಲಿರುವ ಅಮೆರಿಕ ರಾಯಭಾರಿ ಕಚೇರಿ ನಾಲ್ಕುನೂರ ಎಂಬತ್ತಾರು ದಿನ ತೆಗೆದುಕೊಳ್ಳುತ್ತಿದೆ. ಮುಂಬೈ ನಾಲ್ಕುನೂರ ಇಪ್ಪತ್ತೇಳು ದಿನ, ಹೈದರಾಬಾದ್ ನಾಲ್ಕುನೂರ ಮೂವತ್ತೈದು ಹಾಗೂ ದೆಹಲಿ ನಾಲ್ಕುನೂರ ಮೂವತ್ತೆರಡು ದಿನಗಳನ್ನು ತೆಗೆದುಕೊಳ್ಳುತ್ತಿದೆ. ಇದು ಪ್ರಯಾಣ ಮಾಡಲಿಚ್ಛಿಸುವವರಲ್ಲಿ ತೀವ್ರ ನಿರಾಸೆ ಉಂಟು ಮಾಡುತ್ತಿದೆ. ಅಮೆರಿಕ ಸರ್ಕಾರ ಸಮಸ್ಯೆ ಪರಿಹರಿಸಲು ಯತ್ನಿಸಿದರೂ ಸಹ ಈ ಸಮಸ್ಯೆ ನಿವಾರಣೆಯಾಗುತ್ತಿಲ್ಲ. ಅಮೆರಿಕ ರಾಯಭಾರಿ ಕಚೇರಿಯಲ್ಲಿ ನಾನ್ ಇಮಿಗ್ರೆಂಟ್ visa ಸಂದರ್ಶನಕ್ಕೆ ಸಮಯಾವಕಾಶದ ಕರೆ ಸ್ವೀಕರಿಸುವುದು ಕೆಲಸದ ಹೊರೆ ಹಾಗೂ ಸಿಬ್ಬಂದಿ ಲಭ್ಯತೆ ಆಧರಿಸಿದೆ. ಇದು ವಾರದಿಂದ ವಾರಕ್ಕೆ ಬದಲಾಗಬಹುದು ಎಂದು U S Department of State Bureau of Consular Affairs ತಿಳಿಸಿದೆ. ವ್ಯಾಪಾರ ಸಂಬಂಧಿತ ಉದ್ದೇಶಗಳಿಗಾಗಿ ಅಮೆರಿಕಕ್ಕೆ ಪ್ರಯಾಣಿಸುವ ವ್ಯಕ್ತಿಗಳಿಗೆ ಆ ಒನ್ visa ನೀಡಲಾಗುತ್ತಿದೆ. ಆ ಟು ವೀಸಾವನ್ನು ಪ್ರವಾಸೋದ್ಯಮ, ಸ್ನೇಹಿತರು ಹಾಗೂ ಕುಟುಂಬವನ್ನು ಭೇಟಿ ಮಾಡುವುದು, ವೈದ್ಯಕೀಯ ಚಿಕಿತ್ಸೆ ಅಥವಾ ಪಾವತಿಯನ್ನು ಪಡೆಯದೆ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹಾಜರಾಗುವುದು ಇತ್ಯಾದಿಗಳಿಗಾಗಿ ನೀಡಲಾಗುತ್ತಿದೆ. ಆ ಒನ್ ಆ ಟು visa ಒಟ್ಟಿಗೆ ನೀಡಲಾಗುತ್ತದೆ ಎಂದು ತಿಳಿದು ಬಂದಿದೆ. ಸದ್ಯ ಅಮೆರಿಕಕ್ಕೆ ಪ್ರಯಾಣ ಬೆಳೆಸುವ ಭಾರತೀಯರಿಗೆ ಇದು ತೀವ್ರ ನಿರಾಸೆಯನ್ನುಂಟು ಮಾಡಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಕೊಪ್ಪಳ ಟೈಮ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋ ನಿಮಗೆ ಬರುತ್ತದೆ.